ಎರಡು ನಲವತ್ತೈದಕ್ಕೆ ಚಾರ್ಜ್ ಫ್ರೇಮ್ ಅರ್ಜಿ ವಿಚಾರಣೆಗೆ ಬರುತ್ತೆ. ಚಾರ್ಜ್ ಫ್ರೇಮ್ ಅಂದರೆ ದೋಷಾರೋಪ ನಿಗದಿ ಮಾಡುವಂಥ ವಿಚಾರಣೆ ಬರುತ್ತೆ. ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಹಾಜರುಪಡಿಸುವಂತೆ ಸೂಚನೆಯನ್ನು ಕೊಡಲಾಗಿದೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಿಂದ ವಿಚಾರಣೆ ಮುಂದೂಡಿಕೆಯಾಗಿದೆ. ದೋಷಾರೋಪ ನಿಗದಿ ಮಾಡುವಂಥ ಹಿನ್ನೆಲೆ ದರ್ಶನ್ಗೆ ಡವಡವ ಶುರುವಾಗಿದೆ. ಎಸ್, darshan ನಾನಾಗಲೇ ಹೇಳ್ತಾ ಇದ್ದೆ, ಇಲ್ಲಿಯವರೆಗೂ ಕೂಡ ತನಿಖೆ ಮಾಡಿರುವಂತಹ ಆಧಾರದ ಮೇಲೆ ಚಾರ್ಜ್ ಶೀಟ್ ಅನ್ನ, ಸಾವಿರಾರು ಪುಟಗಳ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಆ ಚಾರ್ಜ್ ಶೀಟ್ನಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳಿದ್ದಾವೆ, ಸಾಂದರ್ಭಿಕ ಸಾಕ್ಷಿಗಳಿದ್ದಾವೆ, ಜೊತೆಗೆ ಸಿಗುವಂಥ ಅನೇಕ ಸಾಕ್ಷ್ಯಾಧಾರಗಳ ಹೇಳಿಕೆಗಳಿದ್ದಾವೆ, ಟೆಕ್ನಿಕಲ್ ಎವಿಡೆನ್ಸ್ಗಳಿದ್ದಾವೆ. ಹೀಗೆ ಅನೇಕ ರೀತಿಯ ಎವಿಡೆನ್ಸ್ಗಳನ್ನು ಕಲೆಕ್ಟ್ ಮಾಡಲಾಗಿದೆ. ಮಾತ್ರವಲ್ಲ, ಸಾಕ್ಷ್ಯ ನಾಶದ ಬಗ್ಗೆಯೂ ಕೂಡ ಗಂಭೀರವಾದ ಆರೋಪ darshan ಮೇಲೆ ಇದೆ. ಸಾಕ್ಷ್ಯಗಳನ್ನು ನಾಶ ಮಾಡುವಂಥ ಬಹುದೊಡ್ಡ ಪ್ರಯತ್ನ ನಡೆದಿತ್ತು, ಷಡ್ಯಂತ್ರ ನಡೆದಿತ್ತು ಅಂತ ಹೇಳಿ ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ಪೊಲೀಸರು ಕಲೆ ಹಾಕಿದ್ದಾರೆ. ಸಾವಿರಾರು ಪುಟಗಳ ಚಾರ್ಜ್ ಶೀಟ್ ಇದೆ. darshan ಪಾತ್ರ ಏನು ಇಲ್ಲಿ ಕೊಲೆಯ ಪಾತ್ರದಲ್ಲಿ ಅಥವಾ ರೇಣುಕಾಸ್ವಾಮಿಯ ಕೊಲೆಯಲ್ಲಿ darshan ಪಾತ್ರ ಏನು, pavithra gowda ಪಾತ್ರ ಏನು, ಇನ್ನುಳಿದಂಥವರ ಪಾತ್ರ ಏನು, ಪ್ರತಿಯೊಂದನ್ನು ಕೂಡ ಅವರ ಸಮ್ಮುಖದಲ್ಲಿಯೇ ಕೋರ್ಟ್ ಹಾಲ್ಗೆ ಈ ಎಲ್ಲ ಆರೋಪಿಗಳು ಹಾಜರಾಗ್ತಾರೆ. ಹಾಜರಾಗುವಂಥ ಸಂದರ್ಭದಲ್ಲಿ ಅವರಿಗೆ ದೋಷಾರೋಪವನ್ನು ಹೊರಿಸಲಾಗುತ್ತೆ, ಚಾರ್ಜ್ ಫ್ರೇಮ್ ಮಾಡಲಾಗುತ್ತೆ. ಇವತ್ತಿನ ದಿನದಿಂದ ಮುಂದಿನ ತೀರ್ಪು ಬರೋವರೆಗೂ ಕೂಡ ವಾದ ಮತ್ತು ಪ್ರತಿವಾದವನ್ನು ನಡೆಸಲಾಗುತ್ತೆ. ಸರ್ಕಾರಿ ಪರ ವಕೀಲರು ವಾದವನ್ನು ಮಂಡಿಸ್ತಾರೆ, ಪ್ರತಿವಾದವನ್ನು darshan ಪರ ವಕೀಲರು ಅಥವಾ ಇತರ ಆರೋಪಿಗಳ ಪರವಾದ ವಕೀಲರು ಮಂಡಿಸ್ತಾರೆ. ವಾದ ಪ್ರತಿವಾದವನ್ನು ಆಲಿಸಿದ ನಂತರ ನಂತರದಲ್ಲಿ ಕೋರ್ಟ್ ಯಾವ ತೀರ್ಮಾನವನ್ನು ಪ್ರಕಟಿಸುತ್ತೆ ಅನ್ನೋದು ಬಹಳ ಗಂಭೀರವಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿಯವರೆಗೂ darshan ಈಗಲೂ ಕೂಡ ವಿಚಾರಣಾಧೀನ ಕೈದಿ, ವಿಚಾರಣೆಗೆ ಒಳಪಡುವಂಥ ಕೈದಿ. ಈಗ ವಿಚಾರಣೆ ನಡೀತಾ ಇದೆಯಲ್ಲ, ಟ್ರಯಲ್ ನಡೀತಾ ಇದೆಯಲ್ಲ, ಈ ಸಂದರ್ಭದಲ್ಲಿ ಆರೋಪ ಸಾಬೀತಾದರೆ darshan ಅಲ್ಲಿಗೆ ದೋಷಿ ಅಂತ ಹೇಳಿ ಕೋರ್ಟ್ ತೀರ್ಮಾನ ತೆಗೆದುಕೊಂಡ್ರೆ ದರ್ಶನ್ಗೆ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡುತ್ತೆ. ದರ್ಶನ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, darshan ನಿರ್ದೋಷಿ ಅನ್ನೋದಾದ್ರೆ darshan ಖುಲಾಸೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಆದರೆ ಅದಕ್ಕೆ ಪೂರಕವಾದಂಥ ಸಾಕ್ಷ್ಯಾಧಾರಗಳು ಇರಬೇಕಾಗತ್ತೆ. darshan ದೋಷಿ ಅಂತ ಹೇಳಲಿಕ್ಕೂ ಕೂಡ ಸಾಕ್ಷ್ಯಾಧಾರಗಳು ಅಲ್ಲಿ ಸಾಬೀತಾಗಬೇಕಾಗತ್ತೆ. ನಿರ್ದೋಷಿ ಅಂತ ಹೇಳಬೇಕಾದ್ರೂ ಕೂಡ ಸಾಕ್ಷ್ಯಾಧಾರಗಳು ಸಾಬೀತಾಗಬೇಕಾಗತ್ತೆ. ಇನ್ನು pavithra gowda ವಿಚಾರದಲ್ಲೂ ಕೂಡ ಅಷ್ಟೇನೆ. ಯಾಕೆಂದ್ರೆ ಅವರು ಈ ಹಿಂದೆ ಜಾಮೀನನ್ನು ಪಡೆದುಕೊಂಡಿದ್ರು, ಆ ಜಾಮೀನನ್ನು ರದ್ದು ಮಾಡಿತ್ತು ಸುಪ್ರೀಂ ಕೋರ್ಟ್. ಯಾಕಂತ ಹೇಳಿದ್ರೆ ಇಂಥ ಗಂಭೀರ ಸ್ವರೂಪದ ಪ್ರಕರಣದಲ್ಲಿ ಜಾಮೀನನ್ನು ನೀಡಬಾರ್ದು ಅಂತ ಹೇಳಿ ಕೋರ್ಟ್, ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು ಮಾತ್ರವಲ್ಲದೆ ಹೈಕೋರ್ಟ್ಗೆ ಚಾಟಿ ಬೀಸಿತ್ತು ಆ ಸಂದರ್ಭದಲ್ಲಿ. ಇದೀಗ ಢವಢವ ಶುರುವಾಗಿದೆ. ಯಾಕಂತ ಹೇಳಿದ್ರೆ ನೋಡಿ, ದರ್ಶನ್ಗೆ ಆಚೆ ಬರಲಿಕ್ಕೆ ಅವಕಾಶವೇ ಇಲ್ಲದಂತೆ, ಈಗ ಆಚೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ರೀತಿಯಲ್ಲಿ ಕಂಡೀಷನ್ಸ್ ಇದ್ದಾವೆ. darshan ಆಗಲಿ, ಪವಿತ್ರ ಆಗಲಿ, ಇನ್ನುಳಿದಂಥವರಾಗಲಿ ಆಚೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಈಗ ವಿಚಾರಣೆ ಆರಂಭ ಆಗ್ತಾ ಇರುತ್ತೆ, ವಿಚಾರಣೆ ನಡೀತಾ ಇರುತ್ತೆ, ವಾದ ಮತ್ತು ಪ್ರತಿವಾದ ನಡೆಯುತ್ತೆ. ಈ ಸಂದರ್ಭದಲ್ಲಿ ಅವರು ಜಾಮೀನು ಜಾಮೀನಿನ ಅರ್ಜಿ ನಡೀತಾ ಇದೆ, ಅದೊಂದು ಪ್ರತ್ಯೇಕವಾಗಿ ವಾದ ಮತ್ತು ಪ್ರತಿವಾದವನ್ನು ಅವರು ನಡೆಸ್ತಾ ಇದ್ದಾರೆ. ಜಾಮೀನಿಗಾಗಿ ನಿರಂತರ ಪ್ರಯತ್ನ ನಡೀತಾ ಇದೆ, ಹಾಸಿಗೆ ದಿಂಬಿಗಾಗಿ ನಿರಂತರ ಪ್ರಯತ್ನ ನಡೀತಾ ಇದೆ. ಹೀಗೆ darshan ತನಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಿಗಾಗಿ ಒಂದು ಹೋರಾಟ, ಜಾಮೀನಿಗಾಗಿ ಒಂದು ಹೋರಾಟ.